ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಕಳೆದ ಒಂದು 20 ದಿವಸಗಳಿಂದ soujanya ಅತ್ಯಾಚಾರ ಕೊಲೆ ಪ್ರಕರಣ ಬಗ್ಗೆ ನಾನಾ ರೀತಿಯ ಚರ್ಚೆಗಳು ನಡೀತಾ ಇದೆ. ಈ ಹೋರಾಟವನ್ನು ಹತ್ತಿಕ್ಕಲು ಸ್ವಯಂ ಘೋಷಿತ ದೇವಮಾನವರು, ಸ್ವಯಂ ಘೋಷಿತ ಭಾಷಣಕಾರರು, ಸ್ವಯಂ ಘೋಷಿತ ಹಿಂದೂ ರಕ್ಷಕರು, ದೊಡ್ಡ ದೊಡ್ಡ ಮಾಧ್ಯಮಗಳು ನಮ್ಮದೇ ಸರಿ, ನಾವೇ ಮಾಡಿದ್ದು ಸರಿ ಅಂತ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರು. ಅದಕ್ಕೆ ಸರಿಯಾದ ಉತ್ತರವನ್ನು ಈಗಾಗಲೇ ಹೋರಾಟಗಾರರು ಸಾಕ್ಷಿ ಸಮೇತ ನೀಡ್ತಾ ಬಂದಿದ್ದಾರೆ. ಕಳೆದ 2 ವರ್ಷಗಳಿಂದ soujanya ಹೋರಾಟದ ಬಗ್ಗೆ ಧರ್ಮಸ್ಥಳ ಅಕ್ರಮ ಮೀಟರ್ ಬಡ್ಡಿ ದಂಧೆ, SKDRDP BC trust, Dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಬಗ್ಗೆ, ಅದರಲ್ಲಿ ನಡೆಯುತ್ತಿರುವ ಅಕ್ರಮದ ಬಗ್ಗೆ ಹಲವಾರು ವಿಡಿಯೋಗಳನ್ನು, ಅಂದರೆ ಒಂದು 500ಕ್ಕಿಂತ ಅಧಿಕ ವಿಡಿಯೋಗಳನ್ನು ನಾವು ಪ್ರಸಾರ ಮಾಡಿದ್ದೇವೆ. ಇವತ್ತು Sameer MD ಅವರ ಈಗಾಗಲೇ 2 ಕೋಟಿ ವೀಕ್ಷಣೆ ದಾಟಿದಂಥ, ಕರ್ನಾಟಕದಲ್ಲಿ ಅತಿ ಹೆಚ್ಚು ವೀಕ್ಷಣೆ ಮಾಡಿದಂತಹ ವಿಡಿಯೋ ಧರ್ಮಸ್ಥಳ ಹಾರರ್, ಅಲ್ಲಿ ನಡೆದಂತಹ ನೈಜ ಘಟನೆಯ ಬಗ್ಗೆ ಜನಗಳಿಗೆ ಮನಮುಟ್ಟುವಂತೆ ವಿಡಿಯೋ ಮಾಡಿರುವಂಥ ಧರ್ಮಸ್ಥಳ ಹಾರರ್ ಏನು ವಿಡಿಯೋ ಇದೆ ಅದನ್ನು ಬ್ಲಾಕ್ ಮಾಡಿದ್ದಾರೆ. ಸಾಕ್ಷಿಗಳನ್ನು ಹೇಗೆ ನಾಶ ಮಾಡಿದ್ರು ಅನ್ನೋದನ್ನು ತೋರಿಸೋದಕ್ಕೆ ಎರಡನೇ ವಿಡಿಯೋ ಕೂಡ ಮಾಡಿದ್ದಾರೆ. ಅದು ಕೂಡ ಈಗಾಗಲೇ ಸಾಧಾರಣವಾಗಿ 40 ಲಕ್ಷವರೆಗೂ ವೀಕ್ಷಣೆಯನ್ನು ಪಡೆದಿದೆ. ಅದನ್ನು ಕೂಡ ರಿಪೋರ್ಟ್ ಮಾಡ್ತಾ ಇದ್ದಾರೆ.
soujanya case ಬಗ್ಗೆ ನಾನು ಮಾಡಿದಂತಹ ಪಾರ್ಟ್ 1 ವಿಡಿಯೋ ಅಂತೂ ಕೋರ್ಟಿಂದ ಅದು ಇದು ನೋಟಿಸ್ ಬಂದು ವಿಡಿಯೋ ಬ್ಲಾಕ್ ಆಯಿತು. ಅಂಡ್ ಇನ್ನು ಪಾರ್ಟ್ 2 ವಿಡಿಯೋ ಕೂಡ ಈ ಅತ್ಯಾಚಾರಿ ಬೆಂಬಲಿಗರ ಗುಂಪು ಆದಷ್ಟು ಫೇಕ್ ರಿಪೋರ್ಟ್ಸ್ ಎಲ್ಲ ಹೊಡೆಸಿ ಆ ರೀಚ್ ಡೌನ್ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಅಂಡ್ ಆ ವಿಡಿಯೋಗೂ ಯಾವಾಗ ಏನು ನೋಟಿಸ್ ಬಂದು ಆ ವಿಡಿಯೋನು ಬ್ಲಾಕ್ ಆಗುತ್ತೋ ಗೊತ್ತಿಲ್ಲ. ಹಾಗಾಗಿ ನಾನು ಸದ್ಯಕ್ಕಂತೂ ಆ ವಿಡಿಯೋನ ಫುಲ್ಲಿ ಕಾಪಿರೈಟ್ ಫ್ರೀ ಮಾಡಿದ್ದೀನಿ. ಸೊ ನಿಮ್ಮಲ್ಲಿ ಯಾರು ಬೇಕಿದ್ರೂ ಆ ವಿಡಿಯೋನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಥವಾ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಅಪ್ಲೋಡ್ ಮಾಡ್ಕೋಬೋದು. ನನ್ನ ಕಡೆಯಿಂದ ಅಂತೂ ಯಾವುದೇ ಕಾಪಿರೈಟ್ ಸ್ಟ್ರೈಕ್ ಬರಲ್ಲ. It's free to use ನಾವು.
Sameer MD ಅವರ ಮೇಲೆ FIR ಮಾಡಿದ್ರು, ಕೋರ್ಟಿಗೆ ಎಳಿಬೇಕು, ಜೈಲಿಗೆ ಹಾಕಬೇಕು ಅಂತ ತುಂಬ ಪ್ರಯತ್ನ ಪಟ್ಟರು. ಆದರೂ ಕೂಡ ಆಗಲಿಲ್ಲ ಅದು. ಆಮೇಲೆ ಈಗ ಕೋರ್ಟ್ ಆರ್ಡರ್ ಅಂತ ವಿಡಿಯೋವನ್ನು ಬ್ಲಾಕ್ ಮಾಡಿಸಿದ್ದಾರೆ. ಇದು ಹೊಸದಲ್ಲ, ಕಳೆದ 2 ವರ್ಷಗಳಿಂದ ಹಲವಾರು ವಿಡಿಯೋಗಳನ್ನು ಬ್ಲಾಕ್ ಮಾಡಿದ್ದಾರೆ. ಆದರೂ ಕೂಡ ನಾವು ವಿಡಿಯೋ ಮಾಡೋದನ್ನು ಬಿಟ್ಟಿಲ್ಲ. sanchari studio ಚಾನಲ್ ಅನ್ನು ಬ್ಲಾಕ್ ಮಾಡಿದ್ರು. ನಂತರ ನಾವು ಬೇರೆನೇ ಚಾನಲ್ ಮಾಡಿದ್ವಿ, sanchari studio plus ಅಂತ. ಇವಾಗ ಬರ್ತಾ ಇರೋ ವಿಡಿಯೋಸ್ ಎಲ್ಲ sanchari studio plus ಅಲ್ಲಿ ಬರ್ತದೆ. ಅದಕ್ಕೂ ಕೂಡ ರಿಪೋರ್ಟ್ ಮಾಡ್ತಾ ಇದ್ದಾರೆ. ಕೆಲವೊಂದು ವಿಡಿಯೋಸ್ಗಳು ಓಡ್ತಾ ಇಲ್ಲ. ಸೌಜನ್ಯಳ ವಿಷಯಕ್ಕೆ ಸಂಬಂಧನೇ ಇಲ್ಲದಂತ ವಿಡಿಯೋಗಳನ್ನು ಕೂಡ ಬ್ಲಾಕ್ ಮಾಡಿದ್ದಾರೆ. ನೋಡಿ ಇಲ್ಲಿ, ಕಡಬದ ಮಾನ ಹರಾಜಿಗಿಟ್ಟ ಧರ್ಮಸ್ಥಳ ಸಂಘ, ಇದು ಧರ್ಮಸ್ಥಳ ಸಂಘಕ್ಕೆ ಸಂಬಂಧಿಸಿದಂತ ವಿಡಿಯೋ. ಬಡ್ಡಿ ಮಕ್ಕಳ ಕತೆ, ಇದು ಕೂಡ ಸಂಘಕ್ಕೆ ಸಂಬಂಧಪಟ್ಟದ್ದು. ನೋಡಿ, ಬಿಜೆಪಿಯನ್ನು ಕಟ್ಟಿದವರು ನಾವು, thimarody ಬಗ್ಗೆ ಮಾತಾಡಿದಂತ ಮಾತುಗಳು ಅದರಲ್ಲಿದ್ದಿದ್ದು. ಈ soujanya ವಿಷಯ ಕೂಡ ಇಲ್ಲ, ಈ ಬಡ್ಡಿ ದಂಧೆ ವಿಷಯ ಕೂಡ ಇಲ್ಲ, ಧರ್ಮಸ್ಥಳದ ವಿಷಯ ಕೂಡ ಅದರಲ್ಲಿ ಇಲ್ಲ. ಆದರೆ ಆ ವಿಡಿಯೋ ಕೂಡ ಬ್ಲಾಕ್ ಮಾಡಿದ್ದಾರೆ. ನೋಟಾ ಅಭಿಯಾನದ ಬಗ್ಗೆ ನಾವು ಒಂದು ಅಭಿಪ್ರಾಯ ಸಂಗ್ರಹಣೆ ಮಾಡಲಿಕ್ಕೆ ಒಂದು ಫೋನಿನ ಕಾರ್ಯಕ್ರಮ ಮಾಡಿದ್ವಿ. ಈ ವಿಡಿಯೋ ಕೂಡ ಬ್ಲಾಕ್ ಮಾಡಿದ್ದಾರೆ. ಇಲ್ಲಿ ಬಡ್ಡಿ ದಂಧೆ ವಿಷಯ ಕೂಡ ಇಲ್ಲ, ಸೌಜನ್ಯದ ವಿಷಯ ಕೂಡ ಇಲ್ಲ. ಆದರೂ ಕೂಡ ಈ ವಿಡಿಯೋವನ್ನು ಬ್ಲಾಕ್ ಮಾಡಿದ್ದಾರೆ. ಇದು ಕೂಡ ಬಡ್ಡಿ ದಂಧೆಯ ಬಗ್ಗೆ ಇರುವಂಥದ್ದು, ಅದು ಕೂಡ ಬ್ಲಾಕ್ ಆಗಿದೆ. ಸುಳ್ಯದಲ್ಲಿ ಒಂದು ನೋಟ ಅಭಿಯಾನದ ಬಗ್ಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ವು, ಅದನ್ನು ಕೂಡ ಬ್ಲಾಕ್ ಮಾಡಿದ್ದಾರೆ. ಅಲ್ಲಿ ಬರೀ ನೋಟ ವಿಷಯದ ಬಗ್ಗೆ ಮಾತ್ರ ಮಾತಾಡಿದ್ವು, ಅಲ್ಲಿ ಬಡ್ಡಿ ದಂಧೆ ವಿಷಯ ಬಗ್ಗೆ ಕೂಡ ಇಲ್ಲ, sowjanya ಳ ವಿಷಯ ಬಗ್ಗೆ ಕೂಡ ಮಾತಾಡಿಲ್ಲ. ಈಗ ಧರ್ಮಸ್ಥಳ ಬಡ್ಡಿ ದಂಧೆಯ ಬಗ್ಗೆ SKDRDP Dharmasthala ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ ಮಾತಾಡಬಾರ್ದು ಅಂತ ಕೋರ್ಟ್ ಏನು ಆದೇಶ ನೀಡಿಲ್ಲ. ಮೈಕ್ರೋ ಫೈನಾನ್ಸ್ ಬಗ್ಗೆ ಯಾರು ಕೂಡ ಮಾತಾಡಬಾರ್ದು ಅಂತ ಕೋರ್ಟ್ ಆದೇಶ ಆಗಲಿಲ್ಲ. ಅಕ್ರಮ ಬಡ್ಡಿ ದಂಧೆಯ ಬಗ್ಗೆ ತನಿಖೆ ಮಾಡಿ ವರದಿ ಕೊಡಿ ಅಂತ ಕೋರ್ಟ್ ಆದೇಶ ನೀಡಿದೆ, ಕೋರ್ಟ್ ಆರ್ಡರ್ ಇದೆ ಅಂತ ವಿಡಿಯೋಗಳನ್ನು ಬ್ಲಾಕ್ ಮಾಡಿದ್ದಾರೆ. ಕೊನೆಗೆ ನಾವು ವಿಡಿಯೋಗಳನ್ನು ಹಾಕ್ತಾ ಹೋದ್ವಿ, ಕೊನೆಗೆ ಚಾನಲನ್ನೇ ಬ್ಲಾಕ್ ಮಾಡಿದ್ದಾರೆ. ಬ್ಯಾಂಕಿನಲ್ಲಿ SHG ಸಂಘ ರಚನೆ ಮತ್ತು ಸಂಘಗಳ ನಿಯಮ. ಈಗ RBI ನಿಯಮ ಉಲ್ಲಂಘನೆ ಮಾಡಿ ಧರ್ಮಸ್ಥಳ ಸಂಘದವರು ಡಬ್ಬಿಯ ದುಡ್ಡನ್ನು ಬಡ್ಡಿಗೆ ಕೊಡ್ತಾ ಇರೋದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಶ್ರೀಶಕ್ತಿ ಸಂಘಗಳಿದೆ, ಸಂಜೀವಿನಿ ಸಂಘಗಳಿದೆ, ನವೋದಯ ಸಂಘಗಳಿದೆ, RBI ನಿಯಮ ಪಾಲನೆ ಮಾಡುತ್ತಾ ಬರ್ತಾ ಇರುವ ಸಂಘಗಳು. ಅದೇ ರೀತಿ ಸ್ವತಂತ್ರವಾಗಿ ಒಂದು 10 ಜನರ ಗುಂಪು ರಚನೆ ಮಾಡಿ ಸಂಘಗಳಿಗೆ ರಿಜಿಸ್ಟರ್ ಮಾಡಿ ಸ್ವಸಹಾಯ ಸಂಘ ಮಾಡ್ಬೋದು. ಅದರ ಬಗ್ಗೆ ಮಾತಾಡಿದಂಥ ವಿಡಿಯೋಗಳು ನೋಡಿ. ಮತ್ತೆ ನೋಟಿಸ್ ಬಂದಿರುವಂಥದ್ದು ಎಷ್ಟು ನೋಡಿ, ಲಿಂಕ್ಗಳು ಸಿಕ್ಕ ಸಿಕ್ಕ ಲಿಂಕ್ಗಳು. ನಮ್ಮ ಚಾನಲ್ ಯಾವುದು ವಿಡಿಯೋ ಬಿಡ್ತೇವೆ ನಾವು ಅದೆಲ್ಲ ಲಿಂಕ್ ಕೋರ್ಟ್ ಆರ್ಡರ್ ಅಂತ ಮಾಡಿ ವಿಡಿಯೋವನ್ನು ಬ್ಲಾಕ್ ಮಾಡಿಸ್ತಾ ಇದ್ದಾರೆ. ಇದೇ ರೀತಿ ಒಂದು 70ರಿಂದ 80 ವಿಡಿಯೋಗಳು ನಮ್ಮದು ಬ್ಲಾಕ್ ಮಾಡಿದ್ದಾರೆ. ಆ ವಿಡಿಯೋಗಳನ್ನೆಲ್ಲ ನಾವು ಈಗ sanchari studio plus ಅಲ್ಲಿ ಒಂದೊಂದೇ ಬಿಡ್ತಾ ಇದ್ದೇವೆ. ಎಷ್ಟು ಬ್ಲಾಕ್ ಮಾಡ್ತಾ ಹೋಗಿ ನೀವು, ನಾವು ಹಾಕ್ತಾ ಹೋಗ್ತೇವೆ. ಇದಿಲ್ಲಂದ್ರೆ ಹೊಸ ಚಾನಲ್ ಮಾಡ್ತಾ ಹೋಗ್ತೇವೆ. ಇವನೇ ಸೀನಪ್ಪ, ನಿಮ್ಗೆ ಗೊತ್ತಿರ್ಬೋದು, SKDRDPಯ ಬೆಂಗಳೂರಿನ ನಿರ್ದೇಶಕ ಇವನು. ನೋಡಿ, ಇದೆಲ್ಲ ಈ ಕೋರ್ಟ್ ಆರ್ಡ್ರು ವಿಡಿಯೋ ಬ್ಲಾಕ್ ಮಾಡಲಿಕ್ಕೆ ಎಲ್ಲ ಮೂಲ ಕಾರಣ ಈ ಶೀನಪ್ಪ. ಇವನ ಮೇಲೆ 2 FIR ಆಗಿದೆ ಮೊನ್ನೆ, ತಿಂಗಳಾಗ್ತಾ ಬಂತು, ಇವನನ್ನು ಅರೆಸ್ಟ್ ಮಾಡಲಿಲ್ಲ. SKDRDP Dharmasthala ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಜನರಿಗೆ ಮೋಸ ಮಾಡಿರುವಂಥದ್ದು 2 ಪ್ರಕರಣದಲ್ಲಿ FIR ಆಗಿದೆ. ಆದರೂ ಕೂಡ ಇವನ ಮೇಲೆ ಆಕ್ಷನ್ ತಗೊಳ್ಳಿಲ್ಲ, ಇವನನ್ನು ಅರೆಸ್ಟ್ ಮಾಡಲಿಲ್ಲ. 40ರ ಮೇಲೆ NCR ಆಗಿದೆ, 2 FIR ಕೂಡ ಈ ಸೀನಪ್ಪನ ಮೇಲೆ ಆಗಿದೆ. ಆದರೆ ಇದುವರೆಗೂ ಅರೆಸ್ಟ್ ಮಾಡಲಿಲ್ಲ. ಅವರಿಗೆಲ್ಲ ಕಾನೂನು ಅನ್ವಯ ಆಗುವುದಿಲ್ಲ. ನಮಗೆ ಮಾತ್ರ ಒಂದು ಯಾವುದೋ ನೋಟ ಪ್ರಚಾರದ ಬಗ್ಗೆ ಮಾತಾಡಿದ್ರು ಕೂಡ ನಮ್ಮ ವಿಡಿಯೋ ಕೋರ್ಟ್ ಆರ್ಡರ್ ಬ್ಲಾಕ್, ನಮಗೆ ನೋಟಿಸ್. ನಾವು ವಿಡಿಯೋಗಳನ್ನು ಮಾಡಿದರೆ ನಮಗೆ ನೋಟಿಸ್, ಕೋರ್ಟ್ ಆರ್ಡ್ರು, FIR ಆಗದೆ ಬಂದು ಸೀದಾ ಬಂದು ಕರ್ಕೊಂಡು ಹೋಗ್ತಾರೆ ಪೊಲೀಸರು, ರಾತ್ರಿ ರಾತ್ರಿ ಬಂದು ಕರ್ಕೊಂಡು ಹೋಗ್ತಾರೆ. ಕಾನೂನು ಉಲ್ಲಂಘನೆ ಮಾಡಿ ಅಂಥ ಅಧಿಕಾರಿಗಳನ್ನು ಸಸ್ಪೆಂಡ್ ಕೂಡ ಮಾಡುವುದಿಲ್ಲ. ಅಂಥ ಅಧಿಕಾರಿಗಳಿಗೆ ಮತ್ತೆ ಪ್ರಮೋಷನ್ ಕೂಡ ಆಗ್ತದೆ. ಇದು soujanya ಹೋರಾಟದ ವಿಷಯದಲ್ಲಿ ಯಾರೆಲ್ಲ ಮಾತಾಡ್ತಾರೆ ಅವರಿಗೆ ಆಗುವಂಥ ಪ್ರಯೋಜನಗಳು ಇದು. ಮಾನನಷ್ಟ ಮೊಕದ್ದಮೆ, ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರಂತ ಕೇಸುಗಳು, ಅಲ್ಲಿ ಬರೀ ಅಷ್ಟೇ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಕೇಸು ರಿಜಿಸ್ಟರ್ ಆಗಾಯ್ತು, ನಮ್ಮನ್ನು ಕೋರ್ಟಿಗೆ ಎಳೆದು ಆಯ್ತು. ಆದರೆ ನಾವು FIR ಆದರೂ ಕೂಡ ಅವರ ಮೇಲೆ ಆಕ್ಷನ್ ಇಲ್ಲ. ಇದು ಕಾನೂನು, ಇದು ಜನರಿಗೆ ತಿಳಿಬೇಕಾಗಿರೋದು. ನೋಟಾ ಅಭಿಯಾನ ಮಾಡಬಾರ್ದು ಅಂತ ಕೋರ್ಟ್ ಆರ್ಡರ್ ಇದೆಯಾ? ಅಕ್ರಮ ಬಡ್ಡಿ ದಂಧೆ ಬಗ್ಗೆ ಮಾತಾಡಬಾರ್ದು ಅಂತ ಕೋರ್ಟ್ ಆರ್ಡರ್ ಇದೆಯಾ? sowjanya ಳ ವಿಷಯ ಬಗ್ಗೆ ಮಾತಾಡಬಾರ್ದು ಅಂತ ಕೋರ್ಟ್ ಆರ್ಡರ್ ಇದೆಯಾ? sowjanya ಳ ವಿಷಯ ಬಗ್ಗೆ ಮಾತಾಡಬಾರ್ದು ಅಂತ ಕೋರ್ಟ್ ಆರ್ಡರ್ ಇಲ್ಲ. ಅವರೇನು ಸ್ಟೇ ತಗೊಂಡು ಬಂದಿದ್ದಾರೆ ಮಾತಾಡಬಾರ್ದು, ಅವರ ಹೆಸರು ಎತ್ತರಬಾರ್ದು ಅಂತ ಅಷ್ಟೇ ಇರುವುದು ಬಿಟ್ಟರೆ ಅದರ ಬಗ್ಗೆ ಮಾತಾಡಬಾರ್ದು ಅಂತ ಇಲ್ಲ. ಆದರೂ ಕೂಡ ಇಲ್ಲಿ ಅವರ ಹೆಸರು ಹೇಳದಿದ್ರೂ ಕೂಡ Sameer ನ ವಿಡಿಯೋವನ್ನು ಬ್ಲಾಕ್ ಮಾಡಿದ್ದಾರೆ.
ಇದಕ್ಕೆ ನೇರ ಕಾರಣ ಇರುವಂಥದ್ದು ಈ ಶೀನಪ್ಪ. ಇವನ ಮೇಲೆ ಈಗಾಗಲೇ 2 FIR ಆಗಿದೆ, ಇನ್ನೊಂದು 10, 15, 25 FIR ಆಗಬೇಕು. ಖಂಡಿತ ಮಾಡೇ ಮಾಡ್ತೀವಿ ನಾವು. ಆಗ್ತದೆ ಇಲ್ವಾ ನೋಡುವ, ಇವನನ್ನು ಅರೆಸ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಕಾನೂನಲ್ಲಿ ಇದೆಯಾ ನೋಡುವ. ಇದೊಂದು ಮುಖ್ಯವಾದ ವಿಚಾರ, ಇದನ್ನು ನೀವು ತಿಳ್ಕೊಳ್ಳಲೇಬೇಕು. ನೀವು ಸೌಜನ್ಯಾಳ ವಿಚಾರವಾಗಿ ಆದರೂ SKDRDP Dharmasthala ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ ನೀವೇನಾದರೂ ಮಾತಾಡೋದಿದ್ರು ನಿಮಗೆ ಒಂದು ಇಮೇಲ್ ಬರ್ತದೆ, YouTube legal team court order, ನೀವು ಈ ಥರ ಈ ಥರ ಲಿಂಕ್ ಹಾಕ್ತಾರೆ, ಇದನ್ನು ನೀವು ಡಿಲೀಟ್ ಮಾಡಬೇಕು. ಇದು ಕಳಿಸುವಂಥದ್ದು ಇದೇ ಸೀನಪ್ಪನ ಗ್ಯಾಂಗ್. ಇಲ್ಲಿ ಯೂಟ್ಯೂಬ್ನಿಂದ ಬರೋದಲ್ಲ ಅದು, ಅದು ಫೇಕ್ ಇಮೇಲ್ ಅಡ್ರೆಸ್ ಕೂಡ ಇವರು ಕ್ರಿಯೇಟ್ ಮಾಡಿದ್ದಾರೆ. ಅದೇ ಥರ ತುಂಬ ಮಾಡಿದ್ದಾರೆ ಯೂಟ್ಯೂಬ್ ಲೀಗಲ್ ಟೀಮಿಂದ ಅಂತ. ಅಂದರೆ ನೋಡಿದ ಕೂಡಲೇ ನಮಗೆ ಓ ಯೂಟ್ಯೂಬ್ನಿಂದ ಬಂದಿದೆ, ಯೂಟ್ಯೂಬ್ ಲೀಗಲ್ ಟೀಮಿಂದ, ಓ ನಾವು ಇದನ್ನು ಡಿಲೀಟ್ ಮಾಡಬೇಕು ಅಂತ. ಯಾವುದು ಡಿಲೀಟ್ ಮಾಡಲಿಕ್ಕೆ ಹೋಗಬೇಡಿ, ಇದು ಇವರೇ ಕಳಿಸುವಂತಹ ಇಮೇಲ್ಗಳು. ಯೂಟ್ಯೂಬಿನಿಂದ ಬರೋದಾದ್ರೆ ಒಂದು ಸಿಗ್ನೇಚರ್ ಇರ್ತದೆ ನೋಡಿ, ಈ ತರ ಒಂದು ಸಿಗ್ನೇಚರ್ ಇರ್ತದೆ. ಇದು ಆದ್ರೆ ಯೂಟ್ಯೂಬ್ನಿಂದ ಬಂದಿರುವಂತ ಇಮೇಲ್ಗಳು ಅಂತ ನಾವು ನಂಬಬಹುದು. ನೋಡಿ, ಈ ತರ ಬಂದ್ರೆ ಇದು ಫೇಕ್, ಇದು ಈ ಬಡ್ಡಿ ಶೀನಪ್ಪನ ಗ್ಯಾಂಗ್ನವರು ಕಳಿಸುವಂತ ಇಮೇಲ್ಗಳು. ಬಡ್ಡಿ ಶೀನಪ್ಪನ ಮೇಲೆ ನೀವು ಕಂಪ್ಲೇಂಟ್ ಮಾಡ್ಬೋದು, FIR ಮಾಡಿಸಿ. ನೋಡಿ, ಎಲ್ಲಾ ವಿಷಯದಲ್ಲೂ ಇವರು ಲೀಗಲ್ ಆಗಿ ಯಾವುದು ಇಲ್ಲ. ಅರೆಸ್ಟ್ ಮಾಡೋದು ಇಲ್ಲಿಗಲ್ ಆಗಿ, ಕೇಸ್ ದಾಖಲು ಮಾಡೋದು ಇಲ್ಲಿಗಲ್ ಆಗಿ, ಸಾಕ್ಷಿ ನಾಶ ಮಾಡ್ತಾರೆ ಇಲ್ಲಿಗಲ್ ಆಗಿ, ಯಾವುದೇ ಒಂದು ಸಾಕ್ಷಿ ಸಿಗುವುದಿಲ್ಲ, ಯಾರು ಮಾತಾಡಬಾರ್ದು, ಇಲ್ಲಿಗಲ್ ಆಗಿ ಕೇಸ್ ಮಾಡುವಂಥದ್ದು, ಇಲ್ಲಿಗಲ್ ಆಗಿ ಆಕ್ಷನ್ ತಗೊಳ್ಳುವಂಥದ್ದು, ಇಲ್ಲಿಗಲ್ ಆಗಿ ಈ ವಿಡಿಯೋಗಳನ್ನು ಬ್ಲಾಕ್ ಮಾಡುವಂಥದ್ದು ಎಲ್ಲ ಸರಿಯಾಗಿದ್ರೆ ಕಾನೂನು ಪ್ರಕಾರವಾಗಿ ಹೋಗ್ಬೋದಿತ್ತಲ್ಲ. ಈ ತರ ಇದಕ್ಕೆ ನೇರ ಕಾರಣ ಶೀನಪ್ಪ. ಈಗಾಗಲೇ maheshshettythimarody ಅವರು ಶೀನಪ್ಪನ ಕರ್ಮಕಾಂಡದ ಬಗ್ಗೆ ಹೇಳಿದ್ದಾರೆ. ಅವನ ಮೇಲೆ 2 FIR ಆಗಿದೆ, ಆದರೂ ಕೂಡ ಇನ್ನೂ ತನಿಖೆ ಆಗಲಿಲ್ಲ, ಅವನನ್ನು ಅರೆಸ್ಟ್ ಮಾಡಲಿಲ್ಲ. ಯಾಕೆ? ಇದು ಪ್ರಶ್ನೆ. ಇದು ರಾಜ್ಯದ ಜನರೆಲ್ಲ ಪ್ರಶ್ನೆ ಮಾಡಬೇಕು. Sameer MD ಅವರ ವಿಡಿಯೋ ಬ್ಲಾಕ್ ಆಗಲಿಕ್ಕೆ, ವಿಡಿಯೋ ಡಿಲೀಟ್ ಆಗಲಿಕ್ಕೆ, ಕೇಸ್ ಮಾಡಲಿಕ್ಕೆ ಎಲ್ಲ ಮೂಲ ಕಾರಣ ಶೀನಪ್ಪ. ಅವನು ಬೆಂಗಳೂರಿನಲ್ಲಿ ಇದ್ದಾನೆ. ಈ ಧರ್ಮಸ್ಥಳ ಗ್ರಾಮ ದೋಚೋ ಯೋಜನೆ ಇದೆಯಲ್ಲ, ಅದರ ನಿರ್ದೇಶಕ ಅವನು. ಹಾಗಾಗಿ ಇಲ್ಲಿ ಬ್ಲಾಕ್ ಆದ್ರೂ ಕೂಡ ಇನ್ನೊಂದು ಚಾನಲಲ್ಲಿ Sameer MD ಅವರು ಇದನ್ನು ಅಪ್ಲೋಡ್ ಮಾಡಬೇಕು. ನಾವು ಹೇಳುವಂಥದ್ದು, ಯಾರು ಕೂಡ ಈ ಥರ ಒಂದು ವಿಡಿಯೋ ಡಿಲೀಟ್ ಮಾಡ್ತಾರೆ, ಈ ಥರ ಒಂದು ಇಮೇಲ್ ಬರ್ತದೆ, ಯಾರು ಕೂಡ ಭಯ ಪಡಬೇಡಿ. ದಯವಿಟ್ಟು ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ರಿಸರ್ಚ್ ಇದೆ ಅದನ್ನು ಮಾಡಿ ನೀವು ವಿಡಿಯೋಗಳನ್ನು ಪ್ರಸಾರ ಮಾಡಿ. ನಾವು 2 ವರ್ಷದಿಂದ ಇದೇ ಥರ ಮಾಡ್ತಾ ಇದ್ದೀವಿ. ಬೆದರಿಕೆ ಬಂತು, ಮಾನನಷ್ಟ ಹಾಕಿದ್ರು, ಅಲ್ಲಲ್ಲಿ ಕೇಸುಗಳು ಕರ್ನಾಟಕದ ಏನು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಯಾವುದೆಲ್ಲ ಪೊಲೀಸ್ ಸ್ಟೇಷನ್ ಉಂಟು ಎಲ್ಲ ಪೊಲೀಸ್ ಸ್ಟೇಷನಲ್ಲೂ ನಮಗೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ. ಏನು ಅಪಪ್ರಚಾರ? ಏನಿಲ್ಲ. ಏನು ಅಪಪ್ರಚಾರ ಅಂತ ಕೇಳಿದ್ರೆ ಏನಿಲ್ಲ. FIR ಮಾಡಿ ಅಂತ ಕೇಳಿದ್ರೆ ಇಲ್ಲ, ಆಗುವುದಿಲ್ಲ ಮಾಡಲಿಕ್ಕೆ. ಯಾಕಂದ್ರೆ FIR ಮಾಡಿದ್ರೆ ನಾವೇನು ದಾಖಲೆ ಕೊಡ್ಲಿಕ್ಕೆ ಒಂದು ಅವಕಾಶ ಸಿಗ್ತದಲ್ಲ. ಇನ್ನು ಮುಂದೆ ನಾನು ಮಾಡುವುದಿಲ್ಲ ಅಂತ ಬರೆದು ಕೊಡಿ. ಎಲ್ಲೂ ಕೂಡ ನಾವು ಬರೆದು ಕೊಟ್ಟಿಲ್ಲ, ಇನ್ನೂ ಜಾಸ್ತಿ ಮಾಡ್ತೇವೆ ಅಂತ ಬರೆದು ಕೊಟ್ಟಿದ್ದೇವೆ. ನಮ್ಮ ಮೇಲೆ ಒಂದು ಕಂಪ್ಲೇಂಟ್ ಆದರೆ ನಾವು 10 ಕಂಪ್ಲೇಂಟ್ ಕೊಟ್ಟಿದ್ದೇವೆ ಅವರ ಮೇಲೆ, ಆದರೂ ಕೂಡ ಯಾವುದೇ ಒಂದು ಆಕ್ಷನ್ ಆಗುವುದಿಲ್ಲ. ಇದು ಧರ್ಮಸ್ಥಳದ ಏನು ದನಿಗಳ, ದೊಡ್ಡವರ, ಪ್ರಭಾವಿಗಳ, ಜನರನ್ನು ದೋಚುವಂತಹ, ಜನರನ್ನು ಮೂರ್ಖರನ್ನಾಗಿಸುವ ಯೋಜನೆ, ಬಡವರನ್ನು ಸಾಯಿಸುವ, ಹಿಂದೂಗಳಿಗೆ ಮೋಸ ಮಾಡುವ, ಯೋಜನೆ. ಇದು ಜನರೆಲ್ಲ ತಿಳ್ಕೊಳ್ಬೇಕು. ಎಲ್ಲರೂ ಈಗ ಮಾತಾಡ್ತಾ ಇದ್ದಾರೆ. ಮೊನ್ನೆಯಿಂದ ಎಲ್ಲ ನಾವು ನೋಡ್ತಾ ಇದ್ದೇವೆ, ಏನೆಲ್ಲ ನಡೀತಾ ಇದೆ, ಏನೆಲ್ಲ ನಡೀತಾ ಇದೆ, ಏನೆಲ್ಲ ಆಗ್ತಾ ಇದೆ. ಪ್ರತಿಯೊಂದಕ್ಕೂ ನಾವು ಉತ್ತರ ಕೊಡ್ತಾ ಹೋಗ್ತಾ ಇದ್ದೇವೆ. ಕಚ್ಚಡಗಳ ಬಗ್ಗೆ ನಾವು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಅವರು ನಮ್ಮನ್ನು ದಾರಿ ತಪ್ಪಿಸುವಂತ, ನಮಗೆ ಒಂದು ಟೆನ್ಷನ್ ಕೊಡುವಂತ ಜನಗಳು, ಅವ್ರ ಬಗ್ಗೆ ನಾವು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಕೆಲವರ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ, ಅದನ್ನು ಪ್ರಸಾರ ಮಾಡಿದ್ದೇವೆ ನಾವು. ಅಭಿಪ್ರಾಯಗಳು ಕೊಡುವವರೇ ಕೊಡಬೇಕು, ಎಲ್ಲರೂ ಕೊಟ್ಟರೆ ಅದಕ್ಕೆ ಒಂದು ಅರ್ಥ ಇರುವುದಿಲ್ಲ. ಇನ್ನೂ ಕೂಡ ಜನರಿಗೆ ಗೊತ್ತಾಗಬೇಕು. ನೋಡಿ, ಇವರು ಯಾವಾಗೆಲ್ಲ ಈ ಥರ ಮಾಡ್ಲಿಕ್ಕೆ ಹೋಗ್ತಾರೆ ಆವಾಗೆಲ್ಲ ಪ್ರಚಾರ ಜಾಸ್ತಿ ಆಗ್ತಾ ಆಗ್ತಾ ಹೋಗಿದೆ. ನಮ್ಮ ವಿಡಿಯೋಸ್ ಕೂಡ ಅಷ್ಟೇ, ಇವರು ಅಡೆತಡೆ ತರುವುದು, ಇವರು ಸ್ಟೇ ತರುವುದು, ಇವರು ಬ್ಲಾಕ್ ಮಾಡಿಸೋದು ಯಾವಾಗೆಲ್ಲ ಮಾಡಿದ್ದಾರೆ ಆವಾಗಲೆಲ್ಲ ನಮ್ಮ ವಿಡಿಯೋಗಳು ಹೈಯೆಸ್ಟ್ ಆಗಿ ಓಡಿದೆ. ಜನರಿಗೆ ಇದು ಗೊತ್ತಾಗಬೇಕು, ಇದೆಲ್ಲ ಯಾಕೆ ಮಾಡಬೇಕು? ಫಂಡಮೆಂಟಲ್ ರೈಟ್ಸ್ ಅಂತ ಇದೆ ನಮಗೆ. ಅನ್ಯಾಯದ ಬಗ್ಗೆ ಮಾತಾಡ್ತಾ ಇದ್ದೇವೆ, ಅದು ಯಾರೇ ಆಗಲಿ, ಅದು ನಮ್ಮ ಮಾತಾಡುವ ಹಕ್ಕು, ನಮ್ಮನ್ನು ಮಾತಾಡ್ತಾ ಇದ್ದೇವೆ. ಅದಕ್ಕೆ ಸರಿಯಾದ ದಾಖಲೆಗಳನ್ನು ಒದಗಿಸಿ ನೀವು ಅದನ್ನು ಅಲ್ಲ ಅಂತ ಪ್ರೂವ್ ಮಾಡಬೇಕು. ಅದು ನಿಮ್ಮ ತಾಕತ್ತು. ಆದರೆ ನೀವು ಯಾವುದರಲ್ಲಿ ತಾಕತ್ತು ತೋರಿಸ್ತಾ ಇದ್ದೀರಾ? ಈ ತರ ವಾಮ ಮಾರ್ಗದ ಮೂಲಕ ನಮ್ಮನ್ನು ಬಾಯಿ ಮುಚ್ಚಿಸುವಂಥದ್ದು, ಬ್ಲಾಕ್ ಮಾಡಿಸುವಂಥದ್ದು ಇದು ಮಾಡ್ತಾ ಇದ್ದೀರಾ. ತನಿಖೆ ಆಗಲಿ, SIT ರಚನೆ ಆಗಿ ತನಿಖೆ ಆಗಬೇಕು ಅಂತ ಈಗಾಗಲೇ ಕೋರ್ಟ್ ಆರ್ಡರ್ ಹೇಳಿದೆ, ಅದ್ರ ಬಗ್ಗೆ ಮಾತಾಡಿ. ಅಕ್ರಮ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ SKDRDP ಅವರು, ಇದ್ರ ಬಗ್ಗೆ ತನಿಖೆ ಮಾಡಿ ವರದಿ ಕೊಡಿ ಅಂತ ಕೋರ್ಟ್ ಆರ್ಡರ್ ಇದೆ. soujanya ವಿಚಾರದಲ್ಲಿ ಕೂಡ ಅಷ್ಟೇ, ಆನೆಮೌತ, soujanya, ಪದ್ಮಲತಾ, ವೇದವಲ್ಲಿ ಎಷ್ಟೋ ಕೊಲೆಗಳಾಗಿದೆ, ಅದರ ಬಗ್ಗೆ ಕೂಡ ತನಿಖೆ ಮಾಡಿ ವರದಿ ಕೊಡಿ ಅಂತ SIT ರಚನೆ ಮಾಡಿ ತನಿಖೆ ಮಾಡಿ ಅಂತ ಕೋರ್ಟ್ ಆರ್ಡರ್ ಇದೆ. ಸಂತೋಷ್ ರಾವ್ ಮೇಲೆ ಯಾವುದೇ ಒಂದು ಎವಿಡೆನ್ಸ್ ಇಲ್ಲ ಅಂತ ಬಿಡುಗಡೆ ಮಾಡಿದೆ 2 ಸಲ, CBI court ಮತ್ತೆ ಹೈಕೋರ್ಟು. ಆದ್ರೂ ಕೂಡ ಸಂತೋಷ್ ರಾವ್ ಮಾಡಿದ್ದು, ಸಂತೋಷ್ ರಾವ್ ಮಾಡಿದ್ದು ಅಂತ ಹೇಳ್ತಾರಲ್ಲ, ಯಾವುದೇ ಒಂದು ಸಾಕ್ಷಿ ಇಲ್ಲದೆ ಸಂತೋಷ್ ರಾವ್ನ ಇದರಲ್ಲಿ ಫಿಕ್ಸ್ ಮಾಡಿದ್ದಾರೆ ಅಂತ ಕೋರ್ಟ್ ಆರ್ಡರ್ ನೀಡಿದೆಯಲ್ಲ, ಯಾಕೆ ಕೋರ್ಟಿನ ಮೇಲೆ ನೀವು ಪ್ರಶ್ನೆ ಮಾಡುವುದಿಲ್ಲ? ಯಾಕೆ ಸುಪ್ರೀಂ ಕೋರ್ಟ್ಗೆ ನೀವು ಅಪೀಲ್ಗೆ ಹೋಗುವುದಿಲ್ಲ? CBI ಮಾಡಿದ್ದು ತಪ್ಪು ಅಂತ ಒಂದು ಕೇಸ್ ಮಾಡಿ, ಹೈಕೋರ್ಟ್ ಮಾಡಿದ್ದು ತಪ್ಪು ಅಂತ ಒಂದು ಕೇಸ್ ಮಾಡಿ, ಯಾಕೆ ಮಾಡುವುದಿಲ್ಲ ನೀವು? ಜನರನ್ನು ಪುನಃ ಪುನಃ ಮಂಗ ಮಾಡ್ತಾ ಇದ್ದೀರಾ. ಯಾವುದೋ ಒಂದು ಡಾಕ್ಯುಮೆಂಟ್ ತೋರಿಸಿ, ಅದನ್ನೆಲ್ಲ ಕೋರ್ಟ್ ನೋಡಿ ಹೇಳಿದ್ದು, ಅದನ್ನೆಲ್ಲ ವಿಚಾರಣೆ ಮಾಡಿಯೇ ಕೋರ್ಟ್ ಹೇಳಿದ್ದು ಸಂತೋಷ್ ರಾವ್ ಅಲ್ಲ ಅಂತ. ಹಾಗಾದ್ರೆ ಕೋರ್ಟ್ನ ಆದೇಶವನ್ನು ಉಲ್ಲಂಘನೆ ಮಾಡಿದಾಗೆಲ್ಲ ಬರೀ ನಾವು ಮಾತಾಡಿದ್ರೆ ಕೋರ್ಟ್ ಆರ್ಡರ್, ಯಾವುದೇ ಒಂದು ವಿಷಯದ ಬಗ್ಗೆ ಮಾತಾಡಿದ್ರು ಕೋರ್ಟ್ ಆರ್ಡರ್, ವಿಡಿಯೋ ಬ್ಲಾಕ್, ನಮ್ಮ ಮೇಲೆ ಕೋರ್ಟ್ ಆರ್ಡರ್, ನಮಗೊಂದು ನೋಟಿಸ್. ಆದ್ರೆ ಇಲ್ಲಿ ಕೋರ್ಟ್ ಆರ್ಡರ್ ಅನ್ನು ಇವನು ಉಲ್ಲಂಘನೆ ಮಾಡಿ ಕೋರ್ಟ್ ಆರ್ಡರ್ ತಪ್ಪೇ ಇದೆ ಅಂತ ಇಲ್ಲಿ ವಾದ ಮಾಡ್ತಾ ಇದ್ದಾರೆ. ಆದ್ರೆ ಅವರಿಗೆ ಏನು ಶಿಕ್ಷೆ ಇಲ್ಲ, ಅವರಿಗೆ ಯಾವುದೇ ಕೋರ್ಟ್ ಆರ್ಡರ್ ಬರುವುದಿಲ್ಲ, ಅವರ ವಿಡಿಯೋಗಳು ಕೂಡ ಬ್ಲಾಕ್ ಆಗುವುದಿಲ್ಲ. ಇದರಲ್ಲೇ ಗೊತ್ತಾಗ್ತದಲ್ಲ, ಇಷ್ಟೊಂದು ಪ್ರಭಾವ ಯೂಸ್ ಮಾಡಿಕೊಂಡು ಎಲ್ಲ ಮಾಡ್ತಾ ಇದ್ದಾರಲ್ಲ, ಹಾಗಾದ್ರೆ ತಪ್ಪಿತಸ್ಥರು ಯಾರು? ಇಲ್ಲಿ ಪ್ರಶ್ನೆಗೆ ಉತ್ತರ ಅಲ್ಲೇ ಇದೆ. ಯಾರು ಸಾಕ್ಷಿಗಳನ್ನು ನಾಶ ಮಾಡಿದ್ದು? ಆ ವಿಷಯಕ್ಕೆ ಬರುವಾಗ ಬೆರಳು ತೋರಿಸುವುದು ಅಲ್ಲಿ ಅವರ ಮಾಡಿದ್ದು. ಕೋರ್ಟಿನ ವಿಷಯ, ಕೋರ್ಟ್ ಆರ್ಡರ್ ಬರುವಾಗ ಯಾರು ಕೋರ್ಟಿಗೆ ಹಾಕುದು? ಅವರ ಕಡೆಯವರೇ, ಅವರ ಕಡೆಯವರೇ ಕಂಪ್ಲೇಂಟ್ ಕೊಡುವುದು, ಅವರ ಕಡೆಯವರೇ ಸಾಕ್ಷಿ ನಾಶ ಮಾಡೋದು, ಅವರ ಕಡೆಯವರೇ ಮಾತಾಡುವುದು. ಹಾಗಾಗಿ ಜನಗಳು ಅರ್ಥ ಮಾಡಿಕೊಳ್ಬೇಕು. ಸ್ಪಷ್ಟವಾಗಿದೆ, ಕಣ್ಣಾರೆ ನೋಡಿದ್ದನ್ನು ನಾವು ಮಾತ್ರ ನಂಬೋದು, ಯಾರೋ ಹೇಳಿದ್ದನ್ನು ನಾವು ನಂಬಾರದು. ಈ sowjanya ಕ್ಕೆ ಸಂಬಂಧಪಟ್ಟದ್ದು ಹೇಳಬಾರ್ದು. ಆದ್ರೂ ಕೂಡ ಸಾಕ್ಷಿಗಳನ್ನು ನಾವು ನೋಡಿದ್ದೇವೆ, ಏನೇನಾಗಿದೆ ಏನೇನಿದೆ ಅಂತ ನಾವು ನೋಡಿದವರು. ಹಾಗಾಗಿ ನಮಗೆ ನೋಡಿದ್ದನ್ನು ಮಾತ್ರ ನಾವು ನಂಬ್ತೀವಿ. ಅದಕ್ಕೋಸ್ಕರ 2 ವರ್ಷದಿಂದ ಏನೇ ಆಗಲಿ, ಯಾಕಂದರೆ ಸತ್ಯ ಇರುವುದು ಒಂದೇ, ಸುಳ್ಳನ್ನು ಎಷ್ಟು ಬೇಕಾದ್ರೆ ಮಾಡ್ಬೋದು. Sameer MD ಅವರ ಎರಡನೇ ವಿಡಿಯೋ ಕೂಡ ಒಂದು ದಿನದಲ್ಲಿ 30 ಲಕ್ಷ ವೀಕ್ಷಣೆ ಆಗಿದೆ. ಸತ್ಯವನ್ನು ತಿಳ್ಕೊಳ್ಳಿಕ್ಕೆ ಜನರು ಎಷ್ಟು ಉತ್ಸುಕದಲ್ಲಿದ್ದಾರೆ ಅನ್ನೋದು ಅದರಲ್ಲಿ ಗೊತ್ತಾಗ್ತದೆ. ಈ ಇವರ ದಾರಿ ತಪ್ಪಿಸುವ ವಿಡಿಯೋಗಳು ಎಷ್ಟೆಲ್ಲ ಓಡ್ತಾ ಇದೆ. ಇರುವುದು ಒಂದು ಸತ್ಯ, ಅದೇ ಸತ್ಯ. ಆದರೆ ಸುಳ್ಳುಗಳನ್ನು ಎಷ್ಟು ಬೇಕಾದರೂ ಸೃಷ್ಟಿ ಮಾಡ್ಬೋದು. ಲಾಸ್ಟಿಗೆ ಸಿಕ್ಕಾಕೊಳ್ಳೋದು ಸುಳ್ಳು ಹೇಳಿದವರೇ. ಈಗ ನಮ್ಮನ್ನು ಬ್ಲಾಕ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು, ನಮ್ಮನ್ನು ಬಾಯಿ ಮುಚ್ಚಿಸ್ಲಿಕ್ಕೆ ಪ್ರಯತ್ನ ಪಟ್ಟರು, ನಮ್ಮ ಮೇಲೆ ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು, ಏನೇನು ಮಾಡಿದ್ರು ಕೂಡ ನಾವು ನಿಲ್ಲಿಸಿಲ್ಲ. ಆದರೆ ಇದೇ ಥರ ಈಗ Sameer MD ಅವರಂಥ ಹಲವಾರು ಜನ ಈಗ ಮುಂದೆ ಬಂದು ಮಾತಾಡ್ತಾ ಇದ್ದಾರೆ, ಅವರವರ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ, ಅಲ್ಲಿಗೆ ನಡೆದಿರುವಂಥ ಘಟನೆ ಬಗ್ಗೆ ವಿವರಣೆ ಕೊಡ್ತಾ ಇದ್ದಾರೆ. ನೀವು ಈ ಥರ ಮಾಡಿದರೆ ಇನ್ನೂ ಜಾಸ್ತಿ ಆಗ್ತಾ ಹೋಗ್ತದೆ. ಯಾಕಂದರೆ ಈ ಬಡ್ಡಿ ದಂಧೆ ವಿಷಯದಲ್ಲಿ ಕೂಡ ಅಷ್ಟೇ, ನಮ್ಮ ಮೇಲೆ ಒಂದು ಕಂಪ್ಲೇಂಟ್ ಬಂದರೆ ನಾವು 10 ಕೊಟ್ಟಿದ್ದೇವೆ. ಕಳೆದ ಒಂದು 15-20 ದಿವಸದ ಹಿಂದೆ girish mattanna ಅವರು ಹೇಳಿದರು, 1 ಲಕ್ಷ ಸಂಘ ನಿಂತಿದೆ, 10 ಲಕ್ಷ ಜನ ಕಟ್ಟುವುದನ್ನು ನಿಲ್ಲಿಸಿದ್ದಾರೆ ಅಂತ. ಆದರೆ ಈಗಿನ ಮಾಹಿತಿಯ ಪ್ರಕಾರ ಅದು 20 ಲಕ್ಷಕ್ಕೆ ಹೋಗಿದೆ. ನೋಡಿ, ಮುಂದಿನ ದಿನದಲ್ಲಿ ಯಾವ ಥರ ಎಲ್ಲ ಅಭಿಯಾನಗಳು, ಪ್ರತಿಭಟನೆಗಳು ನಡೀತದೆ ಎಲ್ಲ ನೀವು ವೀಕ್ಷಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಇದೇ ಥರ ಒಂದೊಂದು ವಿಷಯದ ಬಗ್ಗೆ ಚರ್ಚೆಗಳು ಮಾಡಬೇಕು ಎಲ್ಲರೂ. ಅದೇ ರೀತಿ ಎಲ್ಲರೂ ಪ್ರಶ್ನೆ ಮಾಡಿ ಒಂದೊಂದು ವಿಚಾರದ ಬಗ್ಗೆ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.